ಇದ್ದೀವಿ. ನಾವು ಚಿತ್ತಾಪುರದಲ್ಲಿ 2ನೇ ತಾರೀಕು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಮನವಿ ಪತ್ರ ಕೊಟ್ಟಿವಿ. ಅದಕ್ಕೆ ನಮಗೇನದ ಬಿಫೋರ್ ನಾವು ಏನದ ಅರ್ಜಿ ಕೊಟ್ಟಿದ್ದೀವಿ ಅಂತಂದ್ರೆ ನಮಗೂ ಲಿಸ್ಟ್ನಾಗ ಹೆಸರು ಬರ್ತಿತ್ತು. ಅದಕ್ಕೆ ಅದ್ರ ಪ್ರಕಾರ ಅವ್ರ ಲಿಸ್ಟ್ನಾಗ ನಮ್ಮ ಹೆಸರಿಲ್ಲ. ಆದರೂ ಕೂಡ ನಾವು ರಿಕ್ವೆಸ್ಟ್ ಮಾಡಿ ನಮಗೂ ಕೂಡ ಏನದ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಅಧಿಕಾರಿಗಳಿಗೆ. ಅವ್ರೇನಪ್ಪ ತಳ್ಳೋದು, ನುಗ್ಗಿಸ್ಕೊಡೋದು, ಬಾಯಿಗೆ ಬಂದಂಗೆ ಮಾತಾಡೋದು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಒಬ್ಬರು ಮೇಡಮ್ ಅವ್ರು ಪೇಪರ್ ಕೇಳಿದ್ರು, ಆ ಪೇಪರ್ ಕೊಡ್ಲಿಕ್ಕೆ ಹೋದ್ರೆ ನಂಗೆ ನುಗ್ಗಿಸ್ಕೊಡ್ತಾರೆ. ಮತ್ತು ವಿಠಲ್ ದೊಡ್ಡ ಮನೆ ಯಾರು, ಅವ ಯಾರು ಅಂತ ಕೇಳ್ತಾರೆ ಏ ಕೋಚಿಂದಾಗ. ಇವೆಲ್ಲ ಯಾಕೆ ಈ ವ್ಯವಸ್ಥೆ ಯಾಕೆ ಬೇಕು? ನೀವೆಲ್ಲ ಏನಪ್ಪ ಅಂತಂದ್ರೆ RSS ಗುಲಾಮ್ರಿದ್ದೀರಿ. ನೀವು ಅಧಿಕಾರಿಗಳಿದ್ದರೂ ಕೂಡ ಕೆಲವರು ಚಮಚಾಗಿರಿ ಮಾಡ್ತೀರಿ. ನಮ್ಮ ದಲಿತರಿಗೆ ಏನಪ್ಪ ಅಂತಂದ್ರೆ ಎಲ್ಲದರದಗೂ ಅವಕಾಶ ಕೊಡಂಗಿಲ್ಲ. ನಮ್ದೇನು ಹೋರಾಟ ಅದ, ನಮ್ದು ಹೋರಾಟ RSS ವಿರುದ್ಧ ಹೋರಾಟ ಅದ, ಮನುವಾದಿಗಳ ವಿರುದ್ಧ ಹೋರಾಟ ಅದ. ನಮ್ಮ ರಾಷ್ಟ್ರ ರಕ್ಷಣೆ ಆಗಬೇಕು, ಸಂವಿಧಾನ ರಕ್ಷಣೆ ಆಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ದೇಶಗಳು ಈ ದೇಶದ ಪ್ರತಿಯೊಬ್ಬರಿಗೂ ಮುಟ್ಟಬೇಕು, ಎಲ್ಲರಿಗೂ ಏನು ಸಮಪಾಲು ಏನದ ಅದು ಎಲ್ಲರಿಗೂ ಆಗ್ಬೇಕು.
ಈಗ ಇನ್ನೊಂದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಮಗೆ ನೋಟಿಸ್ ಕೊಟ್ಟಿಲ್ಲ ಅಂತಾನೆ ಹೇಳ್ತಾ ಇದ್ದೀನಿ ಸರ್.
ಈಗ ಸರ್ ಅದು ಓಕೆ.
ಅಲ್ಲ, ಓಕೆ, ಈಗ ಮುಂದೆ ಏನ್ ಮಾಡ್ತೀರಿ ಈಗ ನೀವು?
ಈಗ ನಾವು ಏನಪ್ಪ ಹೋರಾಟ ಮಾಡ್ತೀವಿ ನಾಳೆ 2ನೇ ತಾರೀಕಿಗೆ. ನಮಗೇನಪ್ಪ ಅಂದ್ರೆ ನೋಟಿಸ್ ಬಂದಿಲ್ಲ. ಕಾನೂನು ಪ್ರಕಾರ ಅವರು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಾರ. ನಾವು ನಿನ್ನೆ ಅರ್ಜಿ ಕೊಟ್ಟಿವಿ, ನಮಗೆ ನೋಟಿಸ್ ಬಂದಿಲ್ಲ.
ನಾವು ಮಾಡೇ ಮಾಡ್ತೇವ್ರಿ, ನಾವು ಮಾಡ್ತೇವ್ರಿ.
ಅದಕ್ಕೆ ಬೇಜಾರಿಲ್ಲ ನಮ್ಗೆ. ಜಿಲ್ಲಾಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಯಾವುದೇ ರೀತಿ ಬೇಜಾರಿಲ್ಲ.
ಮೊಬೈಲ್ ಹಿಂದಕ್ಕೆ ತಗೋರಿ ರಾಜು.
ಆದ್ರೆ ನೋಟಿಸ್ ನಮ್ಗೆ ಬಂದಿಲ್ಲ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಮಗೂ ಸಭೆದಾಗ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ, ಸಭೆಗೆ ಬರ್ಲಿಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ತೀವಿ ಅಷ್ಟೇ.
ಈಗ ಸಭೆ ಓಕೆ, ಈಗ ಕಲಬುರ್ಗಿ ಗುರಿ ಹಚ್ತೀವಿ ಅಂದ್ರಲ್ಲ, ಅದು ಎದಕ್ಕೆ?
ಹೌದು, ಯಾದಕ್ಕಂತಂದು ಹಿಂಗೆ ತಳ್ಳಾಟ ಮಾಡ್ತಾರ ಇವರೆಲ್ಲ. ಮತ್ತು ಅಂಥ ಮನಸ್ಥಿತಿದವರೇ ಇದ್ದಾರ. ಶಾಂತಿಲಿಂದ ಹೇಳಬೇಕು. ನಾವು 40 ಪೊಲೀಸರು ಅದ್ರಾಗ ಒಬ್ಬಿಬ್ಬರು ಏನಪ್ಪ ಅಂತಂದ್ರೆ ತಳ್ತಾರ, ನುಗ್ಗಿಸ್ಕೊಡ್ತಾರ, ಬಾಯಿಗೆ ಬಂದಂಗೆ ಮಾತಾಡ್ತಾರ. ಈ ವ್ಯವಸ್ಥೆ ಯಾಕ? ಅದಕ್ಕೆ ನೀವು ಮನೋವಾದಿಗಳ ಟೈಪ್ ಯಾಕೆ ವರ್ತನೆ ಮಾಡ್ತೀರಿ? ನೀವು ಅಧಿಕಾರಿಗಳಿದ್ದೀರಿ, ಶಾಂತಿಲಿಂದ ನಮ್ಗೆ ಹೇಳ್ರಿ. ಏನು ಇಲ್ಲೇನೋ ಒಂದು ಸಾವಿರಾರು ಜನ ಬಂದಿಲ್ಲ, ನಾವು 4-5 ಜನ ಇದ್ದೀವಿ. ಒಂದು ಶಾಂತಿಲಿಂದ ಹೇಳಿದ್ರೆ ನಾವು ಹಿಂದಕ್ಕೆ ಸರಿತೀವಿ. ಅದ್ರಾಗ ಏನದ ರೀ?
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಗುಂಡಪ್ಪ ಲಂಡನಕರ್.